ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಹೇಳ್ತಾರೆ. ಅಂದರೆ ನಾವು ಏನನ್ನ ನೋಡ್ತೇವೋ, ಏನನ್ನ ಯೋಚಿಸ್ತೇವೆಯೋ ಜೀವನದಲ್ಲಿ ಅದರಂತೆಯೇ ನಡೆಯುವುದು. ಸ್ವರ್ಗಲೋಕದಲ್ಲಿ ಕೆಲವು ವೃಕ್ಷಗಳಿವೆ. ಅವಕ್ಕೆ ಕಲ್ಪವೃಕ್ಷಗಳು ಅಂತ ಕರೀತಾರೆ. ಅವು ನಮ್ಮ ಎಲ್ಲ ಬಯಕೆಗಳನ್ನು ಈಡೇರಿಸುವಂತಹ ವೃಕ್ಷಗಳು. ಈ ವೃಕ್ಷಗಳ ಕೆಳಗೆ ಕುಳಿತು ನಮಗೆ ಏನಾದರೂ ಬೇಕಿದ್ದನ್ನು ಕಲ್ಪಿಸಿಕೊಂಡರೆ ಸಾಕು, ಕ್ಷಣ ಮಾತ್ರದಲ್ಲಿ ಅವು ಒದಗಿಸಿ ಬಿಡುತ್ತವಂತೆ ಅಂತ ಹೇಳ್ತಾರೆ. ಆಕಸ್ಮಿಕವಾಗಿ ಒಬ್ಬ ವ್ಯಕ್ತಿ ತಾನು ಎಲ್ಲಿಗೆ ತಲುಪಿದ್ದೇನೆ ಎಂಬ ಕಲ್ಪನೆಯೂ ಕೂಡ ಇಲ್ಲದೆ ಆತ ಒಂದು ಕಲ್ಪವೃಕ್ಷದ ಕೆಳಗೆ ಬಂದು ಕುಳಿತಿದ್ದ. ಬಹಳ ದಿನಗಳಿಂದ ಆತ ಎಲ್ಲೆಲ್ಲೋ ಅಲೆದಾಡಿದ್ದ. ಬಹಳ ಸುಸ್ತಾಗಿ ಹೇಗೋ ಆಕಸ್ಮಿಕವಾಗಿ ಸ್ವರ್ಗವನ್ನು ತಲುಪಿದ್ದ. ಅದು ಸ್ವರ್ಗ ಅಂತ ಅವನ ಕಲ್ಪನೆಗೂ ಕೂಡ ಬಂದಿರಲೇ ಇಲ್ಲ. ಕಲ್ಪವೃಕ್ಷದ ಕೆಳಗೆ ಕುಳಿತಿದ್ದ ಆತನಿಗೆ ಬಹಳ ಹಸಿವಾಗಿತ್ತು. ಎಲ್ಲಾದರೂ ತಿನ್ನಲು ಒಂದಿಷ್ಟು ಆಹಾರ ದೊರಕುವಂತಿದ್ದರೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಕೂಡಲೇ ಸುಂದರ ಸ್ತ್ರೀಯೊಬ್ಬಳು ಪ್ರತ್ಯಕ್ಷಳಾಗಿ ಎಲ್ಲ ತರಹದ ಭಕ್ಷ್ಯ ಭೋಜ್ಯಗಳನ್ನು ತಂದು ಅವನ ಮುಂದಿಟ್ಟಳು. ಆತ ಎಷ್ಟು ಹಸಿದಿದ್ದನು ಅಂದರೆ ಇವೆಲ್ಲ ಎಲ್ಲಿಂದ ಬಂತು, ಯಾರು ಕೊಟ್ಟರು ಅಂತ ಕೂಡ ಯೋಚಿಸದೆ ಗಬಗಬನೆ ತಿಂದು ಮುಗಿಸಿಬಿಟ್ಟಿದ್ದ. ಹೊಟ್ಟೆ ತುಂಬಿದ ನಂತರ ಅವನಿಗೆ ಸುಸ್ತಾಗಿ ನಿದ್ರೆಯೂ ಬಂದಿತು. ಆದರೆ ಬರೀ ಕಲ್ಲು ಮಣ್ಣು ಇದ್ದ ಜಾಗವಾಗಿದ್ದರಿಂದ ಈಗ ಎಲ್ಲಾದರೂ ಒಂದು ಒಳ್ಳೆಯ ಮೆತ್ತನೆಯ ಹಾಸಿಗೆ ಸಿಗುವಂತಿದ್ದರೆ ಅಂತ ಯೋಚನೆಯನ್ನ ಮಾಡ್ದ. ಒಳ್ಳೆಯ ನಿದ್ರೆಯನ್ನ ಮಾಡಬಹುದಿತ್ತು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ.
ಕೂಡಲೇ ಇನ್ನೊಬ್ಬ ಸ್ತ್ರೀಯು ಹಾಸಿಗೆಯೊಂದನ್ನು ತಂದು ಹಾಸಿದಳು. ಬಹಳವಾಗಿ ದಣಿದಿದ್ದ ಈತ ಇವು ಎಲ್ಲಿಂದ ಬಂದಿರಬಹುದು ಎಂದು ಕೂಡ ಯೋಚಿಸದೆ ಮಲಗಿ ನಿದ್ರೆಯನ್ನ ಮಾಡ್ದ. ನಿದ್ರೆಯಿಂದ ಎಚ್ಚೆತ್ತ ಇವನಿಗೆ ಈಗ ಸ್ವಲ್ಪ ಆಲೋಚನೆ ಬಂತು. ನಾನು ಊಟದ ಬಗ್ಗೆ, ಹಾಸಿಗೆಯ ಬಗ್ಗೆ ಆಲೋಚಿಸಿದೆ ಅಷ್ಟೇ, ಮನಸ್ಸಲ್ಲಿ ಅಂದ್ಕೊಂಡೆ ಅಷ್ಟೇ. ಆದರೆ ಇದನ್ನೆಲ್ಲ ಯಾರು ಒದಗಿಸಿದರು? ಎಲ್ಲಿಂದ ಬಂದವು? ತಾನು ಸ್ವರ್ಗದ ಕಲ್ಪವೃಕ್ಷದ ಕೆಳಗೆ ಕುಳಿತಿದ್ದೇನೆ ಎಂಬುದರ ಯೋಚನೆ ಅರಿವು ಇರದಂತಹ ಅವನಿಗೆ ಸಹಜವಾಗಿ ಒಂದು ಆಲೋಚನೆ ಬಂತು. ಅಯ್ಯೋ ದೇವ್ರೇ, ನಾನೇನಾದರೂ ಭೂತ ಪ್ರೇತಗಳು ಇರುವಂತಹ ಜಾಗಕ್ಕೆ ಬಂದು ಬಿಟ್ಟಿರಬೇಕು ಅಂತ ಮನಸ್ಸಲ್ಲಿ ಅಂದುಕೊಳ್ತಾನೆ. ಅವನಿಗೆ ಅಪ್ಪಿತಪ್ಪಿಯೂ ಕೂಡ ಸ್ವರ್ಗದ ಯೋಚನೆಯೇ ಬರಲಿಲ್ಲ, ಆ ಕಲ್ಪವೃಕ್ಷದ ಯೋಚನೆಯೇ ಬರಲಿಲ್ಲ. ಈ ಯೋಚನೆ ಬಂದಿದ್ದೇ ತಡ, ಇಂತಹ ಕೆಟ್ಟ ಆಲೋಚನೆ ಬಂದಿದ್ದೇ ತಡ, ಆತನ ಸುತ್ತಲೂ ಭೂತ ಪ್ರೇತಗಳು ಕಾಣಿಸಿಕೊಂಡು ಕುಣಿಯಲಾರಂಭಿಸಿದವು. ಅವುಗಳನ್ನು ನೋಡಿ ಗಾಬರಿಯಾದ, ಕಿರುಚಾಡಿದ. ಮನ್ಸಲ್ಲೇ ಅಂದ್ಕೊಳ್ತಾನೆ ಭಯದಿಂದ, ಅಯ್ಯೋ ಇವು ನನ್ನನ್ನು ಕೊಂದೇ ಬಿಡ್ತಾವೆ ಅಂತ ಅಂದ್ಕೊಂಡ. ಹಾಗೆ ಅಂದ್ಕೊಂಡ ಕೂಡಲೇ ಹಾಗೆಯೇ ಆ ಎಲ್ಲ ಭೂತ ಪಿಶಾಚಿಗಳು ಅವನನ್ನು ಕೊಂದು ಹಾಕಿದವು. ಆ ವ್ಯಕ್ತಿ ಅದೇ ಕಲ್ಪವೃಕ್ಷದ ಕೆಳಗೆ ಸತ್ತು ಹೋದ. ಹೀಗೆ ನಮ್ಮ ಮನಸ್ಸು ಏನನ್ನ ಯೋಚಿಸುತ್ತದೆಯೋ ಅದರಂತೆಯೇ ನಡೆಯುವುದು ಬಂಧುಗಳೇ. ನಮ್ಮ ಯೋಚನೆ ಒಳ್ಳೆಯದಾಗಿದ್ದರೆ ಯಾವಾಗಲೂ ಒಳ್ಳೆಯದೇ ಆಗುತ್ತದೆ. ಕೆಟ್ಟ ಯೋಚನೆಯನ್ನ ಮಾಡಿದರೆ ಜೀವನದಲ್ಲಿ ಕೆಟ್ಟದ್ದೇ ನಡೆಯುವುದು. ಅದಕ್ಕೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಬೇಕು. ಒಳ್ಳೆಯದಾಗಲಿ ಕೆಟ್ಟದ್ದೇ ಆಗಲಿ ಆ ಭಗವಂತನ ಪ್ರಸಾದವೆಂದು ಸ್ವೀಕರಿಸಬೇಕು. ಆ ಭಗವಂತನ ಸ್ಮರಣೆಯಲ್ಲಿರಬೇಕು. ರಕ್ಷಣಾಕರ್ತನೂ ಅವನೇ, ಶಿಕ್ಷೆಯನ್ನ ಕೊಡುವವನೂ ಅವನೇ. ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಬೇಕು.
ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತು ಪ್ರತಿನಿತ್ಯ ಇಂತಹ ಸಂದೇಶಗಳನ್ನು ಪಡೆಯಲು ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.